ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತು ಮೊಳಕಾಲು ನೋವಿಗೆ ಒಂದು ರಾಮಬಾಣ ಥರ ಕೆಲಸ ಮಾಡುವಂಥ ಒಂದು ಮನೆ ಮದ್ದು ತೋರಿಸ್ತೀನಿ ವೀಕ್ಷಕರೇ. ಇದನ್ನು ನೀವು ಒಂದೇ ಒಂದು ಸರ್ತಿ ಹಚ್ಚಿದ್ರೆ ಸಾಕು, ನಿಮ್ಮ ಮೊಳಕಾಲು ನೋವು ಎಷ್ಟೇ ಇರಲಿ ಕಡಿಮೆ ಆಗೋಗುತ್ತೆ. ಹಾಗಿದ್ರೆ ಇವತ್ತಿನ ಈ ಮನೆ ಮದ್ದು ಯಾವ ರೀತಿಯಾಗಿ ರೆಡಿ ಮಾಡೋದಂತ ನೋಡ್ಕೊಂಡು ಬಿಡಿ. ಮನೆ ಮದ್ದು ಮಾಡೋದಕ್ಕಾಗಿ ಫಸ್ಟಿಗೆ ಸ್ನೇಹಿತರೆ ಬೇಕಾಗುವಂಥದ್ದೇನೆಂದರೆ ಮನೆಯಲ್ಲಿ ದೀಪಗಳು ಹಚ್ಚುವಂಥ ಮಣ್ಣಿನ ಪಣತಿ ತಗೋಬೇಕು ವೀಕ್ಷಕರೇ. ಇದೇ ಮೇನು ನಮ್ಮ ಮೊಳಕಾಲು ನೋವಿಗೆ ಇದು ಕೂಡ ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅದು ಯಾವ ರೀತಿ ಅಂತ ನೋಡಿಬಿಡಿ. ಇವಾಗ ಇದು ಮಣ್ಣಿನಿಂದ ಮಾಡಿರುವಂಥದ್ದು, ಅದು ನಮ್ಮ ಕಾಲು ನೋವಿಗೂ ಕೂಡ ಒಂದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ಹಾಗಾದರೆ ಇವಾಗ ನಾನು ಒಂದು ಪಣತಿ ತೊಗೊಂಡಿದ್ದೀನಿ. ಇವಾಗ ಒಂದು ಪಣತಿನಲ್ಲಿ ನಾನು ಇವಾಗ ಏನು ಹಾಕಿದ್ದೀನಪ್ಪ ಅಂದರೆ ಸಾಸಿವೆ ಎಣ್ಣೆ. ನಮ್ಮ ಕಾಲಿಗೆ ಮೊಳಕಾಲು ನೋವಾಗಲಿ, ಜಾಯಿಂಟ್ ಪೇನ್ ಆಗಲಿ, ನಮ್ಮ ಮೊಳಕಾಲು ನೋವು ಜೊತೆಗೆ ಸಂಧಿವಾತ ಕೂಡ ಜಾಸ್ತಿ ಆಗ್ತಾಯಿದೆ ಅಂತ ಅಂದವರು ಇದನ್ನು ನೀವು ಟ್ರೈ ಮಾಡ್ಬೋದು. ಇವಾಗ ಒಂದು ಸ್ಪೂನಷ್ಟು ಸಾಸಿವೆ ಎಣ್ಣೆ ಮಣ್ಣಿನ ಪಣತಿಯಲ್ಲಿ ಹಾಕಿ ಸ್ಟೋವ್ ಮೇಲೆ ಇಟ್ಕೋಬೇಕು. ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ. ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ಇಟ್ಕೋಬೇಕಾಗತ್ತೆ. ಮಣ್ಣಿನ ಪಣತಿಯಲ್ಲಿ ಮಾಡೋದ್ರಿಂದ ನಮ್ಮ ಸಂಧಿವಾತ, ನಮ್ಮ ಮೊಳಕಾಲು ನೋವಿಗೆ ಒಂದು ರಾಮಬಾಣದ ಥರ ಒಂದು ಮನೆ ಮದ್ದು ರೆಡಿಯಾಗುತ್ತೆ. ಹಾಗಾಗಿ ಇದನ್ನು ನೀವು ಒಂದೇ ಒಂದು ಸರ್ತಿ ನಿಮ್ಮ ಮೊಳಕಾಲು ನೋವಿಗೆ ಹಚ್ಚಿದ್ರೆ ಸಾಕು, ನಿಮ್ಮ ಮೊಳಕಾಲು ನೋವು ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅಂದರೆ ನೋಡಿದರೆ ನೀವು ಕೂಡ ಈ ಥರ ನಡೆಯೋದಕ್ಕೆ ಎಷ್ಟು ನನ್ನ ಕಾಲು ನೋವಿತ್ತು ಅಂತ ನೀವೇ ಆಶ್ಚರ್ಯಪಟ್ಟು ಬಿಡ್ತೀರಾ. ಇವಾಗ ನೋಡಿ, ಸಾಸಿವೆ ಎಣ್ಣೆ ನಮ್ಮ ಕಾಲಿಗೆ ಹೀಟ್ ಇರುತ್ತೆ. ಅದು ಹೀಟ್ ನಮ್ಮ ಕಾಲಿಗೆ ನಾವು ಹಚ್ಚೋದ್ರಿಂದ ನಮ್ಮ ಕಾಲು ಸಂಧಿವಾತ, ಥಂಡಿ ದಿನದಲ್ಲಿ ಕಾಲು ತುಂಬಾ ನೋವಾಗ್ತಾ ಹೋಗುತ್ತೆ. ಹಾಗೆ ಮೊಳಕಾಲು ನೋವು, ಜಾಯಿಂಟ್ ಪೇನ್ ಇವೆಲ್ಲನೂ ಕೂಡ ಬರ್ತಾ ಹೋಗುತ್ತೆ. ನಾವು ಕಾಲಿಗೆ ಎಷ್ಟು ಬಿಸಿಯಾಗಿ ಇಡ್ತೀವಿ, ಎಷ್ಟು ಚೆನ್ನಾಗಿ ನಾವು ಕಾಲಿಗೆ ಈ ಥರವಾಗಿರುವಂಥ ಮನೆ ಮದ್ದುಗಳು ಯೂಸ್ ಮಾಡ್ತಾ ಹೋಗ್ತೀವಿ, ಆವಾಗೆ ನಮ್ಮ ಜಾಯಿಂಟ್ ಪೇನ್ ಆಗಲಿ, ಮೊಳಕಾಲು ನೋವಾಗಲಿ, ಸಂಧಿವಾತ ಬರೋದಿಲ್ಲ ವೀಕ್ಷಕರೇ. ಹಾಗಾಗಿ ಇದು ಮನೆ ಮದ್ದು ಒಂದು ಸರ್ತಿ ಅದು ಟ್ರೈ ಮಾಡಲೇಬೇಕು. ಯಾಕಂದರೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು ಈ ಥರನೇ ಅವರು ಹಿಂದಕ್ಕಿನ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರು ಅಂತ. ಹಾಗಾಗಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಇವಾಗ ಸಾಸಿವೆ ಎಣ್ಣೆ ಬಿಸಿ ಇರುವಾಗ ನೋಡಿ, ಈ ಥರ ಬಿಸಿಯಾಗಿರುವಂಥದ್ದು ಅದರಲ್ಲಿ ನಾನು ಒಂದು 3 ಬೆಳ್ಳುಳ್ಳಿ ಸುಲಿದಿರುವಂಥದ್ದು ಕುಟ್ಟಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತುಂಬಾ ಹೀಟಾಗಿರುತ್ತೆ, ಅದು ಕೂಡ ನಮ್ಮ ಕಾಲಿಗೆ ಹೀಟು ಎಷ್ಟು ಜಾಸ್ತಿ ಕೊಡ್ತೀವಿ ಆವಾಗ ನಮ್ಮ ಸಂಧಿವಾತ, ಕಾಲು ನೋವು ಕಡಿಮೆ ಮಾಡ್ತಾ ಹೋಗುತ್ತೆ. ಬೆಳ್ಳುಳ್ಳಿ ತುಂಬಾ ಗರಂ ಇರುತ್ತೆ ಸ್ನೇಹಿತರೆ, ಶರೀರದಲ್ಲಿ ಕೂಡ ತುಂಬಾ ಉಷ್ಣತೆ ಜಾಸ್ತಿ ಆಗುತ್ತೆ ಬೆಳ್ಳುಳ್ಳಿ ತಿಂದರೆ. ಅದು ನಮ್ಮ ಕಾಲಿಗೂ ಕೂಡ ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ಇವಾಗ ನಾನು ತಗೊಳ್ತಾ ಇರೋದು ನೋಡ್ತಾ ಇರ್ಬೋದು ಅಜ್ವಾಯಿನು ಸ್ನೇಹಿತರೆ. ಅಜ್ವಾಯಿನು ಇದರಲ್ಲಿ ಬೆರೆಸ್ಕೊಂಡ್ಬಿಟ್ರೆ ಸಾಕು, ನಮ್ಮ ಮೊಳಕಾಲು ನೋವಿಗೆ ಮತ್ತು ನಮ್ಮ ಮನೆ ಮದ್ದು ರೆಡಿ ಆಗ್ತಾ ಇರುವಂಥದ್ದು. ಇವಾಗ ಅಜ್ವಾಯಿನು ಕೂಡ ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊಂಡ್ಬಿಡಿ. ಇವೆಲ್ಲನೂ ಕೂಡ ಹಾಕಿ ಚೆನ್ನಾಗಿ ಎಣ್ಣೆ ಕಾಯಿಸಬೇಕು. ಎಷ್ಟೊತ್ತು ಎಣ್ಣೆ ಕಾಯಿಸ್ತೀವಿ ಅಷ್ಟು ಎಣ್ಣೆ ಬಿಸಿ ಆಗ್ತಾ ಆಗ್ತಾ ಪವರ್ಫುಲ್ ಮನೆ ಮದ್ದು ರೆಡಿ ಆಗ್ತಾ ಇರುವಂಥದ್ದು. ತುಂಬಾ ಈಸಿ ಮೆಥಡ್ ವೀಕ್ಷಕರೇ, ಟ್ರೈ ಮಾಡ್ಬೋದು. ಈ ಥರ ಚೆನ್ನಾಗಿ ಒಳಗಡೆ ನೋಡಿ ಉರಿತಾ ಇರಬೇಕು. ಈ ನೋಡ್ತಾ ಇರ್ಬೋದು ಪಣತಿಯಲ್ಲಿ ಎಷ್ಟು ಉರಿ ಅಂಟ್ಕೊಳ್ತಾ ಇರುವಂಥದ್ದು ನೋಡ್ಬೋದು.
ಈ ಥರ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡ್ರು ಕೂಡ ಈ ಥರ ಉರಿಯೋದಕ್ಕೆ ಸ್ಟಾರ್ಟ್ ಆದಾಗ ನಾವು ಸ್ಟವ್ ಆಫ್ ಮಾಡಿಬಿಡಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಇನ್ನೊಂದು 2 ನಿಮಿಷ ಹಾಗೆ ಬಿಟ್ಬಿಡಿ. ಅದು ಮಣ್ಣಿನ ಪಣತಿ ಎಲ್ಲನೂ ಕೂಡ ಏನಾಗುತ್ತೆ ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಹೀಟ್ ಆಗುವಂಥ ಕೆಲಸ ಮಾಡುವುದು ಇದೇ ನೋಡಿ ಪವರ್ಫುಲ್ ಎಣ್ಣೆ. ಹಾಗಾಗಿ ಈ ಥರವಾಗಿ ಮನೆ ಮದ್ದು ರೆಡಿ ಮಾಡಬೇಕು. ರೆಡಿ ಮಾಡಿ ನಾವು ಕಾಲಿಗೆ ಯಾವ ರೀತಿಯಾಗಿ ಮೊಳಕಾಲು ನೋವಿಗೆ ಯೂಸ್ ಮಾಡಬೇಕಂತ ಕೂಡ ತೋರಿಸ್ಕೊಡ್ತೀನಿ. ಇವಾಗ ಇದನ್ನು ಪವರ್ಫುಲ್ ಎಣ್ಣೆ ರೆಡಿ ಮಾಡಿದ್ದೀವಿ ವೀಕ್ಷಕರೇ. ಅಜ್ಜಿಂದಿರಾಗಲಿ ಅಮ್ಮಂದಿರಾಗಲಿ ಯಾರಿಗಾದರೂ ಕೂಡ ಮೊಳಕಾಲು ನೋವು ಬಂದಿದೆ ಅಂತ ಅಂದ್ಕೊಂಡವರು ಇದನ್ನು ರೆಡಿ ಮಾಡಿ ಮೊಳಕಾಲಿಗೆ ನೋವಿಗೆ ಹಚ್ಚಿಬಿಟ್ರೆ ಸಾಕು. ನಿಮ್ಮ ಮೊಳಕಾಲು ನೋವು ಎಷ್ಟೇ ಇರಲಿ, ಕೂತರು ಎದ್ದರೂ ಕೂಡ ಮೊಳಕಾಲು ನೋವು ಕಡಿಮೆ ಮಾಡಿಬಿಡುತ್ತೆ. ಇವಾಗ ಬೆಳ್ಳುಳ್ಳಿ ಪೂರ್ತಿಯಾಗಿ ಕೆಂಪಗಾಗಬೇಕು. ಅಲ್ಲಿವರೆಗೂ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಈ ಥರನೇ ಚಮಚ ಆಡಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಷ್ಟು ಪವರ್ಫುಲ್ ಅಲ್ವಾ ಸ್ನೇಹಿತರೆ. ಬೆಳ್ಳುಳ್ಳಿ ನಮ್ಮ ಶರೀರದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ತಿಂದರೆ ಹೀಟ್ ಆಗುತ್ತೆ. ಅದೇ ನಾವು ಕಾಲಿಗೆ ಈ ಥರವಾಗಿ ಕೂಡ ಸಾಸಿವೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಮ್ಮ ಮೊಳಕಾಲು ನೋವು ಬಿಸಿಯಾಗಿರಬೇಕು. ಎಷ್ಟು ಬಿಸಿ ಇಟ್ಕೊಳ್ತೀವಿ ಮೊಳಕಾಲು ನೋವಿಗೆ, ಆವಾಗ ನಮ್ಮ ಮೊಳಕಾಲು ನೋವು ಬರೋದಿಲ್ಲ. ಇವಾಗ ಚಳಿಗಾಲ ಸಮಯ ಸ್ಟಾರ್ಟ್ ಆದರೆ ಮೊಳಕಾಲು ನೋವು ತುಂಬ ಜನರಿಗೆ ಕಾಡುವಂಥ ಸಮಸ್ಯೆ ನೋಡಿ. ಇವಾಗ ಇದು ಎಣ್ಣೆ ಕಾದಿರುವಂಥ ಎಣ್ಣೆ ನಾನಿವಾಗ ಸೋದಿಸ್ಕೊಂಡು ಬಿಡ್ತೀನಿ. ನಿಮಗೆ ಎಷ್ಟು ಬೇಕಾಗುತ್ತಲ್ವ ವೀಕ್ಷಕರೇ, ಅಷ್ಟೇ ಪ್ರಮಾಣದಲ್ಲಿ ಇದನ್ನು ರೆಡಿ ಮಾಡಬೇಕಾಗುತ್ತೆ. ನೀವು ಇದನ್ನು ರೆಡಿ ಮಾಡಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಇದು ಬಿಸಿ ಬಿಸಿ ಇರುವಾಗ ನಾವು ಇದನ್ನು ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಒಂದು ಸ್ಪೂನಷ್ಟು ತಗೊಂಡ್ರೆ ಸಾಕಾಗುವಂಥದ್ದು. ಇವಾಗ ನೋಡಿ, ಮೊಳಕಾಲು ನೋವು ನೋಡಿ ತುಂಬಾ ನೋವಾಗ್ತಾ ಇರುವಂಥದ್ದು. ಹಾಗೆ ಸಂಧಿವಾತ ಕೂಡ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಚಳಿಗಾಲ ಸಮಯ ಬಂದರೆ ಸಂಧಿವಾತ ತುಂಬಾ ಆಗುತ್ತೆ. ಆ ಸಮಸ್ಯೆ, ಮೊಳಕಾಲು ನೋವು ಸಮಸ್ಯೆ ತುಂಬಾ ಆಗೋದ್ರಿಂದ ಏಳೋಕ್ಕೂ ಕೂಳೋಕ್ಕೂ ತುಂಬಾ ಜಾಸ್ತಿ ತ್ರಾಸಾಗುತ್ತೆ. ಅದಕ್ಕೋಸ್ಕರನೇ ಇವಾಗ ಇದು ಎಣ್ಣೆ ರೆಡಿ ಮಾಡಿರ್ತೀವಲ್ವ, ಸ್ವಲ್ಪ ಬಿಸಿ ಇರುವಾಗಲೇ ನಾವು ಈ ಥರ ಕೈಯಿಂದ ಪೂರ್ತಿಯಾಗಿ ಮಸಾಜ್ ಕೊಡಬೇಕು. ಎಷ್ಟೊತ್ತು ಚೆನ್ನಾಗಿ ಮಸಾಜ್ ಮಾಡ್ತೀವಿ ನಮ್ಮ ಮೊಳಕಾಲು ನೋವು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ವೀಕ್ಷಕರೇ. ಇದು ಮಸಾಜ್ ಮಾತ್ರ ರಾತ್ರಿ ಹೊತ್ತಿಗೆ ಮಾಡಬೇಕು. ರಾತ್ರಿ ಹೊತ್ತಿಗೆ ಮಾಡಿ ಬೆಳಗ್ಗೆ ನೀವು ಇದನ್ನು ವಾಶ್ ಮಾಡ್ಕೋಬೇಕಾಗುತ್ತೆ. ಡೈಲಿ ಇದು ಒಂದು ವಾರದವರೆಗೂ ಕೂಡ ಮಾಡ್ಕೊಂಡ್ಬಿಡಿ, ನಿಮ್ಮ ಮೊಳಕಾಲು ನೋವು ತುಂಬಾ ಸ್ಟ್ರಾಂಗ್ ಆಗುತ್ತೆ ಸ್ನೇಹಿತರೆ. ಮೊಳಕಾಲು ನೋವು ಮತ್ತೊಂದು ಸರ್ತಿ ನಿಮಗೆ ಬರದೇ ರೀತಿ ನೀವು ಇದನ್ನು ಟ್ರೈ ಮಾಡ್ಬೋದು. ನೋಡಿ, ಈ ಥರ ನಾನು ಮಸಾಜ್ ಮಾಡಿದ್ದೀನಿ. ಸೇಮ್ ಇದೇ ಮೆಥಡ್ನಲ್ಲಿ ನೀವು ಕೂಡ ಮೊಳಕಾಲು ನೋವಿಗೆ ಮಸಾಜ್ ಮಾಡಬೇಕು. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ಖಂಡಿತವಾಗಿ ಮೊಳಕಾಲು ನೋವು ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಇದ್ದರೆ ಇದನ್ನು ಟ್ರೈ ಮಾಡಿ. ಎಷ್ಟೇ ಮೊಳಕಾಲು ನೋವು, ನಮ್ಮ ಜಾಯಿಂಟ್ ಪೇನ್ ಇವೆಲ್ಲನೂ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಇವಾಗ ಒಂದು ಕಾಲಿಗೆ ಮಸಾಜ್ ಮಾಡಿದ್ರೆ ನಡೆಯಲ್ಲ ಸ್ನೇಹಿತರೆ. ಮೊಳಕಾಲು ನೋವು ಒಬ್ಬೊಬ್ರಿಗೆ ಎರಡೂ ಕೂಡ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಮೊಳಕಾಲು ನೋವು ಇರುತ್ತೆ ಜಾಸ್ತಿ. ಇವಾಗ ಎರಡೂ ಮೊಳಕಾಲು ನೋವಿಗೂ ಕೂಡ ನಾವು ಇದನ್ನು ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ತುಂಬಾ ಹೀಟಾಗಿರುತ್ತೆ ಸ್ನೇಹಿತರೆ. ಸಾಸಿವೆ ಎಣ್ಣೆಯಿಂದ ನಮ್ಮ ಮೊಳಕಾಲು ತುಂಬಾ ಸ್ಟ್ರಾಂಗ್ ಆಗುತ್ತೆ. ಇವಾಗ ನೋಡಿ, ಈ ಥರ ಈ ಒಂದು ಕಾಲಿಗೆ ಮಸಾಜ್ ಮಾಡಿದ್ದೀನಿ. ಇನ್ನೊಂದು ಕಾಲಿಗೂ ಕೂಡ ಇದೇ ರೀತಿಯಾಗಿ ಮಸಾಜ್ ಮಾಡ್ತಾ ಇದ್ದೀನಿ.
ಸೇಮ್ ಇದೇ ರೀತಿಯಾಗಿ ಮಾಡಿಕೊಂಡು ನೀವು ಕೂಡ ಯೂಸ್ ಮಾಡಿ. ನಿಮಗೂ ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಭಾವಿಸ್ತೀನಿ. ನಮ್ಮ ಮನೇಲಿ ಮಾತ್ರ ನಾವು ಇದೇ ರೀತಿಯಾಗಿ ಮೊಳಕಾಲು ನೋವಿಗೆ ಮಾಡುವಂಥ ಮನೆ ಮದ್ದು ನಮಗೆ ಕೂಡ ತುಂಬಾ ರೀತಿಯಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸದಾಗಿ ವಿಡಿಯೋ ಜೊತೆಗೆ ಸಿಗೋಣ. ಧನ್ಯವಾದ ಎಲ್ರಿಗೂ ಕೂಡ ವೀಕ್ಷಕರೇ.